ಮತ್ತು ಜಾರಕಿಹೊಳಿ ಸಾಹೇಬ್ರ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಂದಾಗ ಕಾಕ ಒಂದ ಮಾತು ಹೇಳಿದ, ಬಾಯ್ ತುಂಬ ಪ್ರೀತಿಯಿಂದ ಮನಸಾರೆ ಕಾಕ ಅತ್ಯಪ್ಪ, ಕಾಕನ ಮ್ಯಾಗ ಮಗನಾಗಿ ಪ್ರೀತಿ ಇದ್ರೆ ಬಂದ ಕಾರ್ಯಕ್ರಮ ಮಾಡಂದ. ಅದ್ರಾಗ ವಿಶೇಷವಾಗಿ ಇನ್ನೊಂದು ಮಾತು ಹೇಳಿದ, ಮೊನ್ನೆ ಆಕಿ ಯಾರ ಆಕಿ ಬಿಜಾಪುರ ಲಕ್ಷ್ಮಿ ಬಂದಿದ್ದಿಲ್ಲ, ಇವತ್ತರ ಕರ್ಕೊಂಬಾ, ಹಾ ನೆಕ್ಸ್ಟ್ ಪಲ್ವಿ ಕರ್ಕೊಂಬಾ ಅಂತ ನಿನ್ನ ಮಾಡಿ ಏನೇನ್ ಮಾಡ್ತಿ ಚಿಗವು ಮನ್ಯಾಗ ಹೇಳ್ಯಾರ ಇಲ್ಲ ಯಾರ, ನಾನ ಹೋಗಿ ಹೇಳಿ ಬರ್ತೀನಿ. ಸೌಂಡ್.
ಓಕೆ.
ನಮ್ಮ ಓಣೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗನೆ ಸುಸ್ತ. ನಮ್ಮ ಓಣೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗನೆ ಸುಸ್ತ. ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡೆಗೆ ನನಗ ಕಣ್ಣ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಗ ನನ್ನ ಬೆನ್ನ ಹತ್ತೈತಿ.
ನಮ್ಮ ಓಣೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗನೆ ಸುಸ್ತ. ನಮ್ಮ ಓಣೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗನೆ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡೆಗೆ ನನಗ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಗ ನನ್ನ ಬೆನ್ನ ಹತ್ತೈತಿ.
ಹೌದು, thank you. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗೆ ನಾ ದಿಲ್ದಾರ.
ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗಿಯರ ನೋಡತಾರ. ದುಡ್ಡಿಗೆ ಮಾರಿದ ಪ್ರೀತಿ ಆಗ್ಯಾಳ ಮಾವಗ ಗರತಿ, ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಮಾವಗ ಗರತಿ.
ದುಡು ದುಡುದ ರೊಕ್ಕ ನಿಮ್ಮ ಹೆನಕ ಬಡಿತಾನ, ಲೋಕಾಪುರ ಗೌಡ ಅಂತ ಸುಮ್ಮ ಕುಂತಾನ. ದುಡು ದುಡುದ ರೊಕ್ಕ ನಿಮ್ಮ ಹೆನಕ ಇಡ್ತಾನ, ಲೋಕಾಪುರ ಗೌಡ ಅಂತ ಸುಮ್ಮ ಕೂತಾಳ. ಅಡಿಯ.
ಕುಡುಕುಡುಗ ಕೂತ ಬಿದ್ದಲ ಕಳ್ಳ, ಹಿಡ್ಕೊಂಡ ಹೋಗ್ಯಾನ ಮಾವನ ಕೊಳ್ಳ.
ನಿನ್ನ ಚಿಂತೆ ಮಾಡಿ ಬಿದ್ದಿಲ್ಲ ಕೂಳ, ಕಣ್ಣಾಗ ತುಚ್ಚ ಮಾರಿ ಕೊಳ್ಳ. ಯಾದಿ ಮ್ಯಾಲೆ ಶಾದಿ ಹುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಲೆ ಶಾದಿ ಹುಡುಗಿಲ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹಾದಿ ಕಾಕನ ಎದಿ ಮ್ಯಾಗ.
ಕೇಳ ಹುಡುಗಿ ಊರ ಹೊರಗ ಕಟ್ಟೇನಿ ಜೋಕಲಿ ಹಗ್ಗ, ಕೊಡ್ಕೊಂಡು ಆಟ ಮುಂದ ಐತಿ ಒಂದು ದೊಡ್ಡ ತೆಗ್ಗ.
ಬಿಸಿನ ಹೋಳಿ ಬಿದ್ದೈತಿ ಬಿರುಗಾಳಿ, ಜೋಕಾಲಿ ಜೋಗುವನವದವ ನೀನು ಮುಡುಗಿರಿ ಕೆಂಪನ ಸಕಿಲಿ.
ಐಫೋನ್ ಕೊಡಿಸ್ಯಾಳ, ನಿನ್ನ ಅನಿಶಾಳ, ಹುಡುಗಿ ಹುಚ್ಚ ಅದಾಳ, ನನ್ನ ಹುಚ್ಚ ಹಿಡಿಸಾಳ, ಈಕಿ ಬೆಕ್ಕರ ಪತಿನಂದನ ಮಾಡ್ಯಾಳ.
ನನ್ನ ನೋಡಿ ಬಿಡ ಬಿಡ ಮಾಯಿ, ಕರಕಿದ ಮಾತಾಡ ನಮ್ಮ ಮಾಯಿ, ಕೋಡಿಯ ಅಂಗಡ ಬಿಡತಾಳ ಕೆಟ್ಟ ಗುರಿ ನಾಯಿ.
ಬಾರ ನನ್ನ ಮುದ್ದು ಗೌತಿ, ಸಿರಾಟ ಬುಲೆಟ್ ಹೊಡಿತಿ, ಫೋನಿನ್ಯಾಗ ನನ್ನ ಫೋಟೋ ಕಾಣತಿ. ನಿನ್ನ ಪ್ರೀತಿಯ ಲಚ್ಚು, ನೀ ನನಗ ಹುಚ್ಚು, ಬಡವ ಇದ್ದರು ಬಂದರ ತಕ್ಕ ನೋಡ್ಕೊಂತ ರಿಚ್ಚು.
ನಿನ್ನ ಮನಸ್ಸು ಬಳ ಮಧುರ, ನಿನ್ನ ನೋಡಿದ ಹತ್ತಿದೆ ಎದುರ, ಪ್ರೀತಿ ಮಧುರ ತ್ಯಾಗ ಮಧುರ, ಉಳಿಬೇಕು ಅಜರ ಅಮರ.
ನೀ ನನ್ನ ಜೋಡ, ಬ್ಯಾರೇನು ನಂಗ ಬ್ಯಾಡ, ನನ್ನ ಮೋಸ ಮಾಡಬ್ಯಾಡ, ನನ್ನ ಕೈಯ ಬಿಡಬ್ಯಾಡ, ಲೈಲಾ ಮಜ್ನುನಂಗ ಹೆಸರು ಉಳಿಬೇಕ ನೋಡ.
ನನ್ನ ಕೈಯ ಹಿಡಿಯೋ ಗಟ್ಟಿ, ಸುತ್ತಿನ ಕೈ ಕನಸ ಕಟ್ಟಿ, ಪ್ರೀತಿಗಾಗಿ ಅಪಾರ ಜಗವಾಗ ಸತ್ತೋರು ಕೋಟಿ.
ಆಕಿ ನಿನ್ನ ಪ್ರೀತಿ ಲಗಾಮ, ನನ್ನ ಕೈ ಹಿಡಿದು ನನ್ನ ಮನೆಯ ಸೊಸೆಯಾಗ.
ನನ್ನ ಹುಡುಗ ಅರಣ್ಯ ಲವ್ವರ, ನನ್ನ ಬಂಗಾರ, ಕೈ ಮ್ಯಾಲ ಹಾಕಿದೆ ನನ್ನ ಹೆಸರ.
ನಂದೈತಿ ತಿಂಡಿ ಟಕ್ಕರ, ಹಡ ಹಚ್ಚಿರ ನೋಡ್ತಾವ ನಿನ್ನಂತ ಹುಡುಗ್ಯಾರ.
ಅಗತಿ ನನ್ನ ನಾಡಿ ಬರತೀಯ ನನ್ನ ಕಾಡಿ, ನೆನಪಾಗ ಹಾಡ ಹಚ್ಚಿ ಇಡತೀಯ ಆರಂಭಿ, ಹುಡುಗ ನನ್ನ ಹುಡುಗ ಬೇಡಾನ ಬಾಡಿ.
ತಿರುಗಿ ಬರೋಣ ನಿಮಗೊಂದು ಊರ, ಡ್ರೈವರ್ನ ಪ್ರೀತಿ ಡೈಮಂಡ್ ಕಾರ, ಚಿರವಾದ್ರೂ ಮರೆಯುವುದಿಲ್ಲ ಚಿನ್ನ ನಿನ್ನ ಹೆಸರ.
ಬಿಡ ಹುಡುಗ ನನಗಾಡು ನೀನಾಗೋಣ ತಂದರ ಗೊಂಬೆ ಕಂದ ಬರಬೇಡಿ ಸಮೇತ ಮಲ್ಲಗೆ ನಾಗರ ಪಂಚಮಿ. ಹೌದಾ?
Okay, thank you.
Thank you.
Okay, thank you, ಧನ್ಯವಾದಗಳು, ಧನ್ಯವಾದಗಳು ಅಂತ ಹೇಳ್ತಾ ಇವತ್ತು ನಿಮ್ಮಿಂದನೇ ವೈರಲ್ ಆಗಿರುವಂತ ಗೀತೆ ತಾವೆಲ್ಲರೂ ಈಗ ಇನ್ಸ್ಟಾಗ್ರಾಮ್ದೊಳಗೆ ನೋಡಿ.
Okay okay ಮತ್ತೊಂದು.
ಹಗಲಿರುಳು ಎನ್ನದೆ ದುಡಿತಾರಣ್ಣ, ಇದ್ರ ಇರ್ಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಮುಧೋಳ ಕ್ಷೇತ್ರಕ್ಕೆ ಇವರು ಆರಿಸಿ ಬಂದಾರಣ್ಣ, ಅಬಕಾರಿ ಸಚಿವರಾಗಿ ಸೇವೆಯ ಮಾಡ್ತಾರಣ್ಣ. ರೈತರ ಬಾಳಿಗೆ ಇವರು ಭಗೀರಥ ಆಗ್ಯಾರಣ್ಣ, ಎಂಟು ಬ್ಯಾರೆ ಜಗರುವಾರಿಯಣ್ಣ, ಬಾಗಲಕೋಟೆ ಉಸ್ತುವಾರಿ ಸಚಿವರಣ್ಣ, ಬಾಗಲಕೋಟೆಯ ಉಸ್ತುವಾರಿ ಸಚಿವರಣ್ಣ. ಇದ್ರ ಇರ್ಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಸರಳ ಸಜ್ಜನ ನಾಡಿನ ಶ್ರೇಷ್ಠ ರಾಜಕಾರಣಿ ಆಗ್ಯಾರಣ್ಣ, ಕ್ಷೇತ್ರದ ಜನರಿಗೆ ಇವರು ಮುಡಿಪಾಗಿ ನಿಂತಾರಣ್ಣ. ಸರ್ವಧರ್ಮ ಜನರನ್ನು ಅಪ್ಪಿಕೊಂಡು ನಡಿತಾರಣ್ಣ, ದಾನ ಧರ್ಮದಲ್ಲಿ ಕರ್ಣನನ್ನ, ಶ್ರೀರಾಮಚಂದ್ರನ ಗುಣದಾವಣ್ಣ, ಶ್ರೀರಾಮಚಂದ್ರನ ಗುಣದ ವನ್ನ. ಇದ್ರ ಇರಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರೋ, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. Thank you, thank you so much, thank you, thank you.
Okay, ಬನ್ನಿ, ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು.
ಪ್ರಕಾರ ನಮಗ ಫೀಲ್ ಬರ್ತರಿ. ಯಾಕಂದ್ರ ಆ, ನಿಜವಾಗಿ ಅಂತ ವ್ಯಕ್ತಿ ಕಳೆದುಕೊಂಡಿವಿ. ಅದು ನಮ್ಮ ವಿಧಿ ಬರಹ, ವಿಧಿ ಲಿಖಿತ. ಆ ವ್ಯಕ್ತಿ ಮತ್ತೊಮ್ಮೆ ಯಾವ ಒಂದು ರೂಪದೊಳಗೆ ನಮ್ಮ ಲೋಕಾಪುರ ಗ್ರಾಮದೊಳಗೆ ಮತ್ತೊಮ್ಮೆ ಉದುಪುಡಿ ಮನೆತನದೊಳಗ ಜನಿಸಲಿ, ಮತ್ತೊಮ್ಮೆ ಈ ಲೋಕಾಪುರಕ್ಕೆ ಮಗನಾಗಿ ಬರ್ಲಿ ಅಂತ ನಾನು ಕೂಡ ದೇವರ ಹತ್ರ ಪ್ರಾರ್ಥಿಸ್ಕೊಳ್ತೀನಿ ಅಣ್ಣ.
ಇದೇ ಇದೇ ಅಭಿಮಾನ ಪ್ರೀತಿ ಲೋಕಾಪುರದ ಮೇಲೆ ಮೈಲಾರಿ ಇರಲಿ.
Thank you,
ನಮ್ಮ ಕರೆಗೆ ಹೋಗೊಟ್ಟು ಕೇಳದ ಕರೆದಾಗ ಒಮ್ಮೆ ಬರಲಿ ಅಂತ ಹಾರೈಸಿ ನಾವು ಮತ್ತೊಮ್ಮೆ ಅವರಿಗೆ ಲೋಕಾಪುರ ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ ಅನಂತ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು.
thank you sir. ನಮ್ಮ ಕಾಕ ನನ್ನ ಹಿಂದೆ ಎಲ್ಲಿ ತನ ಇರ್ತಾನ ಅಲ್ಲಿ ತನ ಬರ್ತಾನ. ಅಲ್ಲ, ನಾ ಕಾಕ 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 ಅಲ್ಲ ಸರ್, ನಾ ಕಾಕ ಕಾಕ ಹತ್ತೀನಿ, ನಾ ಕರ್ಕೊಂಬಂದು ಕಲಾವಿದರಿಗೆ ಬೆನ್ನ ಹತ್ತೆ ನಮ್ಮ ಕಾಕ.
ಕಾಕನ್ ಕಾಕನ್ ಸಂಬಂಧ ಕೊನೆ ಹಾಡು.
ಓಕೆ, ಕಡಿಬಿಡಿಕೆ ಸಾಂಗ್ ಕೊನೆಯ ಗೀತೆ ಸೌಂಡ್. ದಯವಿಟ್ಟು ಯಾರೇನೂ ಊಟ ಮಾಡಿಲ್ಲ.
ಕಣ್ಣಿಗೆ ಚಸ್ಮಾ, ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಪಾಠ ಮಾಡಿ ಗೆಳತಿ ಮೊದಲ ಬಡಕ, ನಿನ್ನ ಗಂಡ ಕುಡಕ, ಹೋಗಿ ಕುಂತಿಯ ತಡಕ, ಕಾಗದ ಕೊಡತೀಯಾಕ, ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ. ಕೊಟ್ಟರ ನಿನ್ನ ಮೋದೋಳ ತಾಲೂಕು ಬಿಟ್ಟ, ಹುಡುಕಾಡಿಕೊಂಡ ಬರಲೆಂದ ನೀ ಇಳುಮೆಟ್ಟ. ನಿನ ಗಂಡ ಕೊಟ್ಟರ ನಿಂಗ ಬೇಕಾದ ಕಷ್ಟ, ಬರಬರ ನಿನ್ನ ಗಂಡನ ಮನಿ ಬಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ. ಬಿದ್ದ ಸಾಯಕ ನನ್ನ ಜೀವದ ಗೆಳೆಯರು ಇದ್ದ ಸಾಯಕ. ನಿನ್ನ ಗಂಡ ನಿನ್ನ ಸುಖದಾಗಿದ್ದ, ಮ್ಯಾಲಿನ ದೇವರು ನಮ್ಮನ್ನು ಅಗಲಿಸಿ ಬಿಟ್ಟ. ಹೋಗುವ ಹಾದಿಗೆ ಗೆಳತಿ ನನ್ನ ಬಿಟ್ಟ, ಕೊಡಿಸಿದ ಮಳಿಗಳನ್ನೆಲ್ಲ ಜಜ್ಜಿ ಇಟ್ಟ. ಹೋಗೋದಿತ್ತ ನೀ. ಬಿದ್ದ ಸಾಯಕ. ಹೌದು, ನನ್ನ ಜೀವದ ಗೆಳೆಯರು ಇದ್ದ ಸಾಯಕ.
Thank you, thank you so much, thank you, thank you, ಧನ್ಯವಾದಗಳು.
ಓಕೆ, ಅಪೇಕ್ಷೆ ಮೇರೆ ಕಡಿಬಿಡಿಕಿ ಹಾಡಿ.
ಈಗ ಮ್ಯೂಸಿಕ್ ಮೈಲಾರಿ ಅವರಿಗೆ ಉದುಪುಡಿ ಒಂದು ಪರಿವಾರದವರು ಅತ್ಯಂತ ಆತ್ಮೀಯಿಂದ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ.
ನಮ್ಮ ಗುರುರಾಜನ ಉದುಪುಡಿ ಸರ್, ಅವರೆಲ್ಲ ಗೆಳೆಯರ ಬಳಗ ಪ್ರೀತಿಯಿಂದ ನಮ್ಮ ಮ್ಯೂಸಿಕ್ ಮೈಲಾರಿ ನೀವೆಲ್ಲರೂ ಕೂಡ ಅವನನ್ನ ಬೆಳೆಸಿದ್ದೀರಿ. ಆ ಪ್ರೀತಿಯ ಒಂದು ಜೋರಾದ ಚಪ್ಪಾಳೆಗಳು ಬರಲಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಶ್ರೀಗಂಧದ ಹಾರವನ್ನ ಹಾಕಿ ಇವತ್ತು ಲೋಕಾಪುರ ನಗರದೊಳಗ ಅದ್ಧೂರಿ ಆಗಿರ್ತಕ್ಕಂಥ ಸಡಗರ ಸಂಭ್ರಮದ ಒಂದು ಸನ್ಮಾನ ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಮ್ಯೂಸಿಕ್ ಮೈಲಾರಿ ಅವರಿಗೆ. ಬನ್ನಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಮಾಂತೇಶನ ಉದುಪುಡಿ ಅಭಿಮಾನಿಗಳು ಹಾಗೂ ಹಾ ಶ್ರೀ ನಮ್ಮ ಶಿವಣ್ಣ ಉದ್ಪುಡಿ ಸರ್ ಅವರು ಒಂದೆರಡು ಮಾತುಗಳು ಆಡಬೇಕಂತ ಕೇಳ್ತಾರೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತಿ ಅತ್ಯಲ್ಪ ಅವಧಿಯಲ್ಲಿ ನಾವು ನಮ್ಮ ಕರೆಗೆ ಹೋಗೊಟ್ಟು ತಮ್ಮೆಲ್ಲ ಕಾರ್ಯಕ್ರಮಗಳು ಇದ್ರೂ ಕೂಡ ಆ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಬಂದಂತ ಒಂದೇ ದಿನದಲ್ಲಿ ಮಾಂತೇಶನ್ ಕುರಿತಾಗಿ ಹಾಗೂ ತಿಮ್ಮಾಪುರ ಸಾಹೇಬರ ಕುರಿತಾಗಿ ಹಾಡನ್ನು ರಚಿಸಿ ಹಾಡಿ ನಮ್ಮೆಲ್ಲರನ್ನ ರಂಜಿಸಿದಂತ ಮೈಲಾರಿಯವರಿಗೆ ಅನಂತ ಧನ್ಯವಾದಗಳು.
ಆಕ್ಚುಲಿ ಸರ ಸಾಹೇಬರ್ ಸಾಹೇಬರ್ದು ಮಧ್ಯಾಹ್ನನ ರೆಡಿ ಆಗೈತೆ ಸರ್ ಸಾಹಿತ್ಯ. ಬಟ್ ಮಾಂತೇಶ್ ಅನ್ನೋರ್ದು ನಾ ಕೇಳ್ಪಟ್ಟಾಗ ವ್ಯಕ್ತಿ ಬಗ್ಗೆ, ಅವರ ಸರಳತೆ ಅವ್ರ ಬಗ್ಗೆ ಕೇಳ್ಪಟ್ಟಾಗ ನಿಜವಾಗಿ ನಾ ಹಾಡ ಬರೆದಿದ್ದೆಲ್ಲ ಅಂದ್ರೆ ನೈಟ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ತಾಂಬಾ ಅಥರ್ಗಾ ಇಂಡಿ ತಾಲೂಕು ಕಾರ್ಯಕ್ರಮಕ್ಕೆ ಹೋದಾಗ ನೈಟ್ ಎರಡೂವರೆ ಗಂಟೆ ಹೈವೇ ರೋಡ್ನಾಗ ಕಾರ್ ತರವಿ ನಾ ಹೇಳವ ನಮ್ಮ ಹುಡುಗ ಬರೆಯವ ರಾತ್ರಿ ಎರಡೂವರೆಗೆ ಬರ್ದಿವ್ರಿ ಮಾಂತೇಶ್ ಅನ್ನೋರ್ ಬಗ್ಗೆ.
ಎಪ್ರಿಷಿಯೇಟ್. ತುಂಬಾ ಧನ್ಯವಾದಗಳು, ಧನ್ಯವಾದಗಳು.
ಆ, ನಿಜವಾಗಿ ಆ ಹಾಡ ಹಾಡ ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹಡದನ.
ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡು ಮದುವ್ಯಾದೀನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದುವ್ಯಾದೀನ.
ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆಸಿಕೊಂಡೇನೆ ನಾನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆಸಿಕೊಂಡೇನೆ ನಾನ.
ನಿಶಲಾಗ ನಿನ್ನ ಹೆಸರ ಒದರಿ ಆಡಿ ಕೆಟ್ಟ ಆಗಿನಿ ನಾನ, ಊರಾಗ ಕೆಟ್ಟ ಆಗಿನಿ ನಾನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಲೋಕಪುರ ಕ್ರಾಸಿಗೆ ಬಾರಿಯ ಕಂಟಿ ಬಡದು ಹೋದೆ ನೀನ.
ಅಣ್ಣ ಸರ್.
ನಾ ಸತ್ತ.